ನನ್ನ ಪ್ರೀತಿಯ ಮಕ್ಕಳೇ, student life is a golden life. ನಿಮ್ಮ ಹತ್ರ ಏನು ಬೇಕಾದ್ರೂ ಕದಿಬಹುದು. ನಿಮ್ಮ ಆಸ್ತಿ ಕದಿಬಹುದು, ನಿಮ್ಮ ಹಣ ಕದಿಬಹುದು, ಕೊನೆಗೆ ನಿಮ್ಮ ಅಂಗಿನೂ ಕದಿಬಹುದು.
ಅಯ್ಯಪ್ಪ.
ಆದ್ರೆ ನಿಮ್ಮ ವಿದ್ಯೆಯನ್ನ ಕದಿಯಕ್ಕಾಗಲ್ಲ. ನೋಡಿ ಮಕ್ಕಳೇ, ಈ 10th standard ಕ್ಲಾಸ್ನಲ್ಲಿ ನೀವು ಸದಾ ಎಚ್ಚರವಾಗಿರ್ಬೇಕು. ಇವನ್ ನೋಡಲ್ಲಿ, ಅಪ್ಪ ತಂದಾಕ್ಬಿಡ್ತಾನೆ, ಅವ್ವ ಬೇಯಿಸಾಕ್ಬಿಡ್ತಾಳೆ, ಇವನ್ ಗಸ ಗಸ ಅಂತ ತಿಂದ್ಬಿಟ್ಟು ಇಲ್ಲಿ ಬಂದು ನಿದ್ದೆ ಮಾಡ್ತಾನೆ. ಏಯ್, 10ನೇ ಕ್ಲಾಸ್ ಮೊದಲನೇ ದಿನ ಮೊದಲನೇ ಕ್ಲಾಸಲ್ಲೇ ನಿದ್ದೆ ಮಾಡ್ತೀಯಲ್ಲೋ? ಎದಳ ಮೇಲೆ ನನ್ನ ಪ್ರಶ್ನೆಗೆ ಉತ್ತರ ಕೊಡ. ಹೇಳ, ಚಂದ್ರನ ಮೇಲೆ ಮೊದಲು ಕಾಲಿಟ್ಟವರು ಯಾರೋ?
ಸಾರ್, ಅದು ನಾನು ಎದ್ ನಿಂತ್ಕೊಂಡ್ರೆ ಗೊತ್ತಿರೋದೆಲ್ಲ ಮರ್ತೋಯ್ತದೆ ಸಾರ್.
ಓ, ಜಗತ್ತಿನ ಅದ್ಭುತ ಸಮಸ್ಯೆ. ನಿನ್ ಕೇಸ್ ಸ್ಟಡಿ ಮಾಡ್ಬೇಕು. ಯಾರಾದ್ರೂ ಹೇಳ್ತೀರಾ?
ಸರ್.
ಲೋ ಮಗ, ಹುಡುಗಿರ್ ಬಿಟ್ಕೊಡ್ಬಾರ್ದು ಹೇಳ್ರಲ್ಲ.
ಏನ್ಲ ಆನ್ಸರು?
ಹ್ಞೂ ಮಗ, ನಂಗೆ ಗೊತ್ತು. ಮತ್ತೆ ಹೇಳ. ತುದ್ ಬಾಯಲೈತೆ ಬತ್ತಾಲ ಕಲ.
Sir, sir, sir.
Swati ಹೇಳಮ್ಮ.
Neil Armstrong.
ಇದು ಇದೆ ಮಗ ಆನ್ಸರು.
ಏನಾಯ್ತೋ?
ಯಾರೋ ಗೆಂಡ್ಬಿಟ್ರು ಸಾರ್,
ಎಲ್ಲಿ?
ಹೇಳಕ್ಕಾಗದಾರ ಸರ್.
ಇಷ್ಟೊತ್ತರೆಗೂ ಹೇಳಿದ್ರು ಒಂದು ಡೀಸೆನ್ಸಿ ಬರಲಿಲ್ಲ. ನೀವು ಆಡೋ ಆಟಕ್ಕೆ ಮೋಟಿವೇಶನ್ ಸ್ಪೀಚ್ ಬೇರೆ ನಿಮ್ಗೆ. ಹಾಳಾದ್ ನಿಮ್ಮೂರಿಗೆ ಬಂದು ನನ್ನ BP ಎಲ್ಲ ಜಾಸ್ತಿ ಆಗ್ಬಿಡ್ತು. ಇನ್ ಜಾಸ್ತಿ ದಿನ ಇರಕ್ಕಿಲ್ಲ. ಯಾಕ್ರಲ್ಲ?
ಜಾಸ್ತಿ.
ಹೆಚ್ಚಿಗೆ ದಿನ ಇರಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ ಅಂತ ತಿಳ್ಕೊಂಡ್ರ? ಮೇಟ್ರನ್ ಸಾಯ್ಸಕ್ಕೆ ನೋಡ್ತಾರೆ. ಬೇರೆ ಊರು ಟ್ರಾನ್ಸ್ಫರ್ ತಗೊಂಡೋಯ್ತೀನಿ ಅಂತ ಹೇಳಿದ್ದು. ಕಳ್ಳನ ಮಕ್ಕಳ ಮೇಟ್ರನ್ ಸಾಯ್ಸಕ್ಕೆ ನೋಡ್ತಾರೆ. 2 ದಿನ ರಜೆ ಸಿಗ್ತದೆ ಅಂತ.
ಊಟ ಮಿಸ್ ಆಯ್ತು.
ಆಯ್ತು, ನಿಮ್ಮ ಬುದ್ಧಿ ಬರಲ್ಲ ನಿಮ್ಗೆ. ಹಾಗ.
ನಮ್ಮ ಹೆಚ್ಚಮ್ಮು 8ನೇ ಕ್ಲಾಸಿಂದ ಹೋಯ್ತೀನಿ ಹೋಯ್ತೀನಿ ಅಂತ ಹೇಳ್ತಾನೆ ಅವ್ರೆ, ಆದ್ರೂ ಇನ್ನು ಹೋಗ್ಲೇ ಇಲ್ವಲ್ಲ.
ಕೆಲವೊಬ್ರಿಗೆ ಸುಳ್ಳು ಹೇಳೋದ್ರಲ್ಲಿ ಏನೋ ಒಂಥರ ಕುಸಿಕಲ ಪಡ್ಕಲಿ ಬಿಡು.
ಮಗ, 10ನೇ ಕ್ಲಾಸ್ ಬಂದ್ರು ಹಿಂಗೆ ಬಿಡ್ತೀಯಲ್ಲ, ಥೂ.
ಟಸ್ಪುಸೆಲ್ಲ ದುರ್ಗಂಧ ನಾತಂ, ದಡಾರ್ ಬುಡಾರೆಲ್ಲ ಸುಗಂಧ ಶೀಲಂ.
ಮಗ, ಇವನ್ ಬಿಡೋ ಸೌಂಡಲ್ಲೂ ಇಷ್ಟೊಂದು ಸೆಂಟ್ ಬರ್ತದ.
ಹಾ, ಹಂಗೆ ಹಾಕೊಂಡಿರೋ ಅಂಗಿ ಮೇಲೆ ಬಿಡಿಸ್ಕೊಬಿಟ್ಟಿಯಾ.